Hi everyone, welcome to my YouTube channel. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವಾಗ ನಿಮಗೆ ಗೋಳದ ಲಕ್ಕಮ್ಮ ದೇವಸ್ಥಾನ ದರ್ಶನಕ್ಕೆ ಕರ್ಕೊಂಡು ಹೋಗ್ತೀನಿ. ನಾನು ಗುಲ್ಬರ್ಗಾದ ಚೆಕ್ ಪೋಸ್ಟ್ದಿಂದ ಇವಾಗ ಹೋಗ್ತಾ ಇದ್ದೀವಿ. ಬಸ್ ಮುಖಾಂತರ ಹೋದರೆ ನಿಮಗೆ ಅನುಕೂಲ ಆಗುತ್ತೆ. ನಿಮ್ಮ ಓನ್ ವೆಹಿಕಲ್ ಇದ್ದರೆ ಓನ್ ವೆಹಿಕಲ್ ಕೂಡ ತಗೊಂಡು ಹೋಗ್ಬೋದು. ಸೊ ಆಳಂದ್ ಚೆಕ್ ಪೋಸ್ಟಿಂದ ಗುಲ್ಬರ್ಗಾದಿಂದ ಚೆಕ್ ಪೋಸ್ಟ್ ಮುಖಾಂತರ ಇಲ್ಲಿ ಹೋಗುವಾಗ ನಿಮಗೆ ಪಟ್ಟಣ ಸಿಗುತ್ತೆ. ಅದಾದ ನಂತರ ಕಡಗಂಚಿ ಬರುತ್ತೆ. ಸೊ ಕಡಗಂಚಿ ದೇವಸ್ಥಾನವನ್ನು ನಿಮಗೆ ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಅದಾದ ನಂತರ ದೇವರ ದರ್ಶನದ ನಂತರ ನಿಮಗೆ ಗೊಳದ ಲಕ್ಕಮ್ಮಗೆ ಕರ್ಕೊಂಡು ಹೋಗ್ತೀವಿ. ಸೊ ಈಗ ನೋಡ್ಬೋದು ಇಲ್ಲಿ Central University of Karnataka Kadaganchi. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಬಂದು ಅಭ್ಯಾಸ ಮಾಡ್ತಾರೆ ಬೇರೆ ಬೇರೆ ಪ್ರದೇಶಗಳಿಂದ ಈ ದೇಶದ. ಹಾಗಾಗಿ ಕಡಗಂಚಿ ಬಹಳನೇ ಫೇಮಸ್ ಆಗಿದೆ ಈಗ. ಸೊ ಒಂದು 5 ನಿಮಿಷ ನಂತರ ನಿಮಗೆ ಕಡಗಂಚಿ ಊರು ಬರುತ್ತೆ. ಇದು ಕಡಗಂಚಿಯ ಬಸ್ ಸ್ಟ್ಯಾಂಡ್. ಇಲ್ಲಿ ನಾವು ಸ್ನ್ಯಾಕ್ಸ್ ತಗೊಳ್ತಾ ಇದ್ದೀವಿ. ಸೊ ಮನೆಯಿಂದ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಸೊ ಇಲ್ಲಿ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಕಡಗಂಚಿಯ ಬಸ್ ಸ್ಟಾಪ್ ಹತ್ರನೇ ಇದೆ. ಇಡ್ಲಿ ವಡ ಭಾಳನೇ ಚೆನ್ನಾಗಿತ್ತು ಟೇಸ್ಟು. ನಾನು ಜಾಸ್ತಿ ವಡ ತಿನ್ನೋದಿಲ್ಲ, ಆದರೆ ವಡ ಭಾಳ ಚೆನ್ನಾಗಿ ಮಾಡಿದ್ರಿಂದ ವಡ ಎಲ್ಲ ಫ್ರೆಶ್ ಆಗಿತ್ತು, ಹಾಗಾಗಿ ಜಾಸ್ತಿ ತಿಂದಿದ್ದೀನಿ. ಭಾಳನೇ ಚೆನ್ನಾಗಿ ಮಾಡಿದ್ದಾರೆ ಇಡ್ಲಿ, ವಡ, ಸಾಂಬಾರು, ಚಟ್ನಿ. ಸೊ ಅದಾದ ನಂತರ ಒಂದು ಕಪ್ ಆಫ್ ಟೀ ತೊಗೊಂಡ್ವಿ. ಸೊ ಈಗ ಫಸ್ಟ್ ನಾವು ಕಡಗಂಚಿ ಮಠಕ್ಕೆ ಹೋಗಿ ಅಲ್ಲಿ ಶಾಂತಲಿಂಗೇಶ್ವರ ದೇವಸ್ಥಾನ ದರ್ಶನ ಮಾಡಿ, ಇಲ್ಲಿ ಲಕ್ಷ್ಮೀ ದರ್ಶನವನ್ನು ಮಾಡಿ ನಿಮಗೆ ಗೋಳದ ಲಕ್ಕಮ್ಮಗೆ ಕರ್ಕೊಂಡು ಹೋಗ್ತೀವಿ. ಸೊ ಶಾಂತಲಿಂಗೇಶ್ವರ ದೇವಸ್ಥಾನ ಮೂರ್ತಿ.
ಇಲ್ಲಿ ಲಕ್ಷ್ಮಿಯನ್ನು ಕೇರ್ ನೋಡ್ಕೊಳ್ಳೋಕ್ಕೆ ಭಾಳ ವ್ಯವಸ್ಥೆ ಮಾಡಿದ್ದಾರೆ. ಇದಕ್ಕೆ ಕೇರ್ ತಗೊಳ್ಳೋರು ಭಾಳ ಒಳ್ಳೆಯವರಿದ್ದಾರೆ. ಸೊ ಅವರೇ ನಮಗೆ ಈಗ ಸಜೆಸ್ಟ್ ಮಾಡಿದರು ಗೋಳದ ಲಕ್ಕಮ್ಮನ ನೋಡೋದಕ್ಕೆ. ಈಗ ನಾವು ದೇವಸ್ಥಾನ ತಲುಪಿದ್ವಿ. ನಿಮ್ಮ ಓನ್ ವೆಹಿಕಲ್ ಇದ್ದರೆ ಭಾಳನೇ ಒಳ್ಳೆಯದು ಇಲ್ಲಿ ಬರೋದಕ್ಕೆ. ಭಾಳ ದೊಡ್ಡದಿದೆ ದೇವಸ್ಥಾನದ ಆವರಣ. ಮೊದಲು ಚಿಕ್ಕದಿತ್ತು, ಈಗ ಭಾಳ ಡೆವಲಪ್ ಮಾಡಿದ್ದಾರೆ. ಸೊ ಈ ಮೂರ್ತಿ ನೋಡ್ಬೋದು, ಡಿಫ್ರೆಂಟ್ ಆಗಿದೆ. ಇಲ್ಲಿ ಮಲಗಿದ್ದಾಳೆ ಮಹಾಲಕ್ಷ್ಮಿ. ಇಲ್ಲಿ ಒಂದು ಸ್ಟೋರಿ ಇದೆ ಗೊಳದ ಲಕ್ಕಮ್ಮಗೆ. ಸೊ ಹಾಗಾಗಿ ದೇವಸ್ಥಾನ ಬೇರೆ ದೇವಸ್ಥಾನಗಳಿಗಿಂತ ಡಿಫ್ರೆಂಟ್ ಆಗಿದೆ. ನೀವು ಇಲ್ಲಿ ಏನೇ ನಿಮ್ಮ ಪ್ರಾರ್ಥನೆ ಮಾಡಿದರೆ ಎಲ್ಲ ನಿಮ್ಮ ಇಚ್ಛೆಗಳು ಪೂರೈಸ್ತವೆ ಅಂತ ಹೇಳ್ತಾರೆ. ನೀವು ಏನೇ ಹರಕೆ ಹೊತ್ತಿದ್ರೂ ಎಲ್ಲ ನಿಮ್ಮ ಹರಕೆಗಳು ಪೂರೈಕೆ ಆಗುತ್ತೆ. ಸೊ ಇಲ್ಲಿ ಭಕ್ತಾದಿಗಳು ತಮ್ಮ ಇಚ್ಛೆ ಈಡೇರಿದರೆ ಇಲ್ಲಿ ಅವರು ಅಂದರೆ ಚಪ್ಪಲಿಗಳನ್ನು ದಾನ ಮಾಡ್ತಾರೆ. ಅಂದರೆ ಚಪ್ಪಲಿಯನ್ನು ಹರಕೆಗಾಗಿ ಕೊಡ್ತಾರೆ. ಈಗ ಇಲ್ಲಿ ದೇವಸ್ಥಾನ ಮೇಲ್ಗಡೆ ನೋಡಿದ್ರೆ ಒಂದು ಮೂರ್ತಿ ಇದೆ ಗೋಪುರಕ್ಕೆ. ಸೊ ಅದರ ದರ್ಶನ ಈಗ ಮಾಡ್ತೀನಿ ನಾನು. ಬಹಳನೇ ಚೆನ್ನಾಗಿದೆ ದೇವಸ್ಥಾನ, ಭಾಳ ಫೇಮಸ್ ಈ ಪ್ರದೇಶದಲ್ಲಿ. ಪ್ರತಿ ವರ್ಷ ಜಾತ್ರೆ ಕೂಡ ಆಗುತ್ತೆ, ಆವಾಗ ಭಾಳಷ್ಟು ಜನ ಬರ್ತಾರೆ. ಇಲ್ಲಿ ನವಗ್ರಹ ಕೂಡ ಇದೆ. ಸೊ ಒಟ್ಟಿನಲ್ಲಿ ದೇವರ ಆವರಣ ಹೇಗಿದೆ ಮತ್ತು ದೇವ್ರ ದರ್ಶನ ಹೇಗೆ ಅನ್ನಿಸ್ತು ನನಗೆ ನಿಮ್ಮ ಅನಿಸಿಕೆಗಳನ್ನು ಕೊಡಿ. ಈಗ ಗೋಳದ ಲಕ್ಕಮ್ಮದ ನಂತರ ಗುಡ್ಡದ ಲಕ್ಕಮ್ಮಗೆ ಕರ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು ನೀವು.